ನೀವು ಎಲ್ಲ ಕೇಳಿಸ್ಕೊಂಡಿರಿ ನಾನು ಹೊರಗ್ಯಾರ ರೈತನೇ ದೇಶದ ಬೆನ್ನೆಲುಬು ಕೇಳಿಸ್ಕೊಂಡಿರಿ ಎಲ್ಲಾರು. ಈಗ ಈಗಿನ ವಿದ್ಯಾರ್ಥಿಗಳಿಗೆ ಹೇಳ್ತಾರೆ ಇಲ್ಲೋ ನನಗೆ ಗೊತ್ತಿಲ್ಲ, ಆದ್ರೆ ನಾವೆಲ್ಲರೂ ಕೇಳಿಸ್ಕೊಂಡಿದ್ದು ರೈತನೇ ದೇಶದ ಬೆನ್ನೆಲುಬು. ಬೆನ್ನೆಲುಬು ಎಷ್ಟು ಗಟ್ಟಿ ಇದ್ರ ಈ ಮಾನವ ಶರೀರ ಅಥವಾ ಈ ಆ ಮಾನವ ಜನಾಂಗ ಮುಂದುವರಿಯಕ್ ಹೆಂಗ ಸಾಧ್ಯ ಐತೋ ಹಂಗ ರೈತ ಗಟ್ಟಿಯಾಗಿರ್ಬೇಕು. ನಾನು ತಿಳ್ಕೊಂಡಿರೋದು ಹೇಳ್ತೇನ್ರಿ, ನಾ ಏನ್ ನಿಮ್ಮಷ್ಟು ತಿಳ್ಕೊಂಡವಲ್ಲ, ಈ ಕ್ಷೇತ್ರದೊಳಗೆ ಬಹಳಷ್ಟು ಪರಿಣಿತನೂ ಅಲ್ಲ. ಆದ್ರೂ ಏನ್ ಹೇಳ್ಬೋದಂದ್ರ ನನ್ನ ಬ್ಯಾಂಕಿಂಗ್ ವಿಚಾರದೊಳಗಿರುವ ನಾಲೆಜ್ ಅನ್ನ ಹೇಳ್ಬೇಕು ಅಂತಂದ್ರ ಸುಮಾರು
ಜೈ ಜವಾನ್, ಜೈ ಜವಾನ್. ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ.
ಮುಂದುವರೆದು ರೈತರ ಹೋರಾಟವನ್ನ.